ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಪಟ್ಟಣದಲ್ಲಿ ಜನಧನಿ ಜನಸೇವಾ ಸಂಸ್ಥೆ ಆನವಟ್ಟಿ ಇವರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಹಾಗೂ ಆನವಟ್ಟಿ ಸಾಂಸ್ಕೃತಿಕ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನು ದಿನಾಂಕ ಹದಿನೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಆನವಟ್ಟಿಯ ವಿಶ್ವಭಾರತಿ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮ ಎಚ್ ಸಿ ಮಧುಶೇಖರ್ ಪಾಟೀಲ್ ರವರು ಉದ್ಘಾಟಿಸಿದರು. ಶ್ರೀಮತಿ ಪಲ್ಲವಿ ಜೆ ಅಧ್ಯಕ್ಷರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮ, ಬೆಂಗಳೂರು ಇವರು ಉಪಸ್ಥಿತರಿದ್ದರು. ಸಂಸ್ಥೆಯ ಸಂಸ್ಥಾಪನಾ ಅಧ್ಯಕ್ಷರಾದ ಶ್ರೀ ವಿಜಯ್ ಕುಮಾರ್ ಕೆಇ ಇವರು ನೆರೆದಿದ್ದ ಕನ್ನಡಾಭಿಮಾನಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸೊರಬ ತಾಲೂಕಿನಾದ್ಯಂತ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಜನಧನಿ ಕರ್ನಾಟಕ ರತ್ನ ಪ್ರಶಸ್ತಿ, ಜನಧನಿ ಕಲಾರತ್ನ ಪ್ರಶಸ್ತಿ, ಜನಧನಿ ಶ್ರೇಷ್ಠ ಸೇವಾರತ್ನ ಹಾಗೂ ಜನಧನಿ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಾಲಾಜಿ ನೃತ್ಯ ಶಾಲೆ ಆನವಟ್ಟಿ, ಕಲಾಕಾರ ನೃತ್ಯ ಶಾಲೆ ಆನವಟ್ಟಿ, ಡ್ರೀಮ್ ಡ್ಯಾನ್ಸ್ ಅಕಾಡೆಮಿ ಸೊರಬ, ವಿಶ್ವಭಾರತಿ ಶಾಲೆ ಆನವಟ್ಟಿ ಹಾಗೂ ವಿವಿಧ ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರೆದ್ದವರಿಗೆ ಮನೋರಂಜನೆಯನ್ನು ನೀಡಲಾಯಿತು. ವರದಿ ಪ್ರಮೋದ್ ಎಂ, Satya Suddi News Kannada, Soraba.
ಅಂದ್ರೆ ಅದು ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ. ಇನ್ನು ಹೆಚ್ಚಿಗೆ.
ಡ್ರಾಮಾ ಜೂನಿಯರ್ಸ್ ಮಹಾನಟಿಯ ವಿಜೇತೆ ಕುಮಾರ್ ಶ್ರೀ ನಾಗರಾಜ್ ಮುಂದಿನ ಜೊತೆಗೆ ನಿಂತು ಅವರ ಅಂಧಕಾರವನ್ನು ಹೋಗಲಾಡಿಸುವಂತಹ ತಾಯಿಯ ಸೇವೆಯಲ್ಲಿ ತೊಡಗಿಕೊಂಡಂತಹ ಈ ದೇಶದ ಬೆನ್ನೆಲುಬು ಶ್ರೀ ಬಸವ ಶ್ರೀಯುತ ಸಂಜಯ್ ಡೋಂಗ್ರೆ ಸಮಾಜ ಸೇವೆಯಲ್ಲಿ ತಮ್ಮ.
ಮುಂದಿನ ಗೌರವಕ್ಕಾಗಿ ಶ್ರೀ ಕುಮಾರ್ ಉಪ್ಪಾರ್.